Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮಾರ್ನಿಂಗ್ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಕೆಲವೊಂದು ಮೋಟಿವೇಶನ್ ಟಿಪ್ಸನ್ನು ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಜನ ವ್ಲಾಗನ್ನು ನೋಡ್ತಾ ಇರುವಾಗ ನೀವು ಹೇಳೋ ಅಂಥ ಮೋಟಿವೇಶನಲ್ ಟಿಪ್ಸು ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ವ್ಲಾಗಲ್ಲಿ ಇನ್ಮೇಲೆ ಅದನ್ನು ಕೂಡ ಇನ್ಕ್ಲೂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಾರದಲ್ಲಿ ಒಂದು ದಿನ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಮೋಟಿವೇಶನಲ್ ಟಿಪ್ಸ್ನು ಕೂಡ ನಿಮಗೆ ಹೇಳ್ತಾ ಇರ್ತೀನಿ. ತಪ್ಪದೇ ವ್ಲಾಗನ್ನು ಪೂರ್ತಿ ನೋಡಿ ಅಂತ ಹೇಳ್ತಾ ಇವಾಗ ವ್ಲಾಗನ್ನು ಶುರು ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿದು ಇವಾಗ ವಾಕಿಂಗ್ ಬಂದಿದ್ವಿ. ಇಲ್ಲಿ ವಾಕಿಂಗ್ ಬಂದಿದ್ದಾಗ ಎರಡು ನವಿಲುಗಳು ಕಾಣಿಸ್ತು. ತುಂಬಾ ಸೊಗಸಾಗಿತ್ತು ನವಿಲುಗಳು. ಎರಡು ಉದ್ದುದ್ದಕ್ಕೆ ರೆಕ್ಕೆಗಳಿತ್ತು ನವಿಲುಗರಿಗಳು. ನಿಮಗೂ ಕೂಡ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಫೋನ್ ತೆಗೆದು ವಿಡಿಯೋ ಮಾಡೋ ಅಷ್ಟರಲ್ಲಿ ಅದು ಸೈಡಲ್ಲಿ ಹೊರಟೋಯ್ತು. ಕರೆಕ್ಟಾಗಿ ತೋರಿಸೋದಕ್ಕೆ ನಿಮಗೆ ಆಗಲಿಲ್ಲ. ಇವಾಗ ವಾಕಿಂಗ್ ಮುಗಿಸ್ಕೊಂಡು ಹೋಗಿ ಮನೆಗೆ ಒಂದೊಂದೇ ಕೆಲಸನ ಶುರು ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೂ ವಾಕಿಂಗ್ ಅಂತೂ ಕಂಪಲ್ಸರಿ. ನಾನು ಹಾಗೆ ನನ್ನ ಹಸ್ಬೆಂಡ್ ಇಬ್ಬರು ಜೊತೆಗೆ ಮಾಡ್ತೀವಿ. ಬೆಳಗ್ಗೆನೇ ಆ ನೇಚರ್ ಮಧ್ಯ ಹಾಗೆ ಆ ಸೂರ್ಯನ ಎಳೆ ಬಿಸಿಲು ಮೈ ಮೇಲೆ ಬೀಳ್ತಾ ಇರುತ್ತೆ. ನಮ್ಮ ದೇಹಕ್ಕೆ ಅಗತ್ಯ ಇರುವಂಥ ವಿಟಮಿನ್ ಡಿ ಕೂಡ ನಮಗೆ ಸಿಗುತ್ತೆ. ಒಂದಿನ ಏನಾದರೂ ವಾಕಿಂಗ್ ಮಿಸ್ ಆದ್ರೂ ಏನೋ ಒಂಥರ ಕಳ್ಕೊಂಡಂಗೆ ಅನ್ನಿಸ್ತಾ ಇರುತ್ತೆ. ಇನ್ನು ಇವತ್ತು ಮೋಟಿವೇಶನಲ್ ಟಿಪ್ಸನ್ನು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತು ನಾನು ಹೇಳ್ತಾ ಇರೋವಂಥದ್ದು ನಮ್ಮ ಸುತ್ತಮುತ್ತ ಇರುವಂಥ ಟಾಕ್ಸಿಕ್ ಪೀಪಲ್ ಬಗ್ಗೆ. ನಾವು ಯಾರೇ ಆಗಲಿ ನಮ್ಮ ಜೀವನದಲ್ಲಿ ಚೆನ್ನಾಗಿರಬೇಕು, ನಾವು ಯಾವಾಗಲೂ ಸಂತೋಷವಾಗಿರಬೇಕು, ಹಾಗೆ ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು, ಜೀವನನ ಒಳ್ಳೆ ಯಶಸ್ವಿಯಾಗಿ ಮುನ್ನಡೆಸ್ತಾ ಹೋಗಬೇಕು ಅಂತ ತುಂಬಾ ಆಸೆ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ.
ಈ ರೀತಿ ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದರೆ ಅದು ನಮ್ಮ ಮೇಲೆ ಮಾತ್ರನೇ ಅವಲಂಬಿತ ಆಗಿರೋದಿಲ್ಲ. ನಾವು ಮಾತಾಡುವಂಥ ಜನ, ನಾವು ಯಾವ ಒಂದು ಸರೌಂಡಿಂಗಲ್ಲಿದ್ದೀವಿ, ಯಾವ ಜನಗಳ ಮಧ್ಯೆ ಇದ್ದೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಫೇಲ್ಯೂರ್ ಆದಾಗೂ ಕೂಡ ನಾವೊಬ್ಬರೇ ಕಾರಣ ಆಗಿರೋದಿಲ್ಲ, ನಮ್ಮ ಸುತ್ತಮುತ್ತಲೂ ಇರೋವಂತಹ ಜನಗಳು ಕೂಡ ಕಾರಣ ಆಗಿರ್ತಾರೆ. ಹಾಗಾಗಿನೇ ಕೆಲವೊಂದು ಅನಗತ್ಯ ಜನರನ್ನು ನಮ್ಮ ಜೀವನದಿಂದ ಹೊರಗಿಡುವಂಥದ್ದು ಬಹಳನೇ ಮುಖ್ಯ. ಕೇವಲ ಅವ್ರನ್ನ ಜೀವನದಿಂದ ಹೊರಗಿಟ್ಬಿಟ್ರೆ ಸಾಕಾಗೋದಿಲ್ಲ, ಅವ್ರ ಜೊತೆ ಯಾವುದೇ ರೀತಿಯಾದಂಥ ಸಂಪರ್ಕವನ್ನು ಕೂಡ ಇಟ್ಕೊಳ್ಳದೆ ಇರೋದು ಬಹಳನೇ ಉತ್ತಮ ಅಂತ ಹೇಳ್ಬೋದು. ಹಾಗಾದರೆ ಅಂತಹ ವ್ಯಕ್ತಿಗಳು ಯಾರು, ಅಂತಹ ವ್ಯಕ್ತಿಗಳನ್ನು ಗುರುತಿಸೋದು ಹೇಗೆ ಅನ್ನೋದನ್ನು ಕೂಡ ಮುಂದೆ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನಾನು ಬೆಳಗ್ಗೆ ಎದ್ದು ಮಾಡುವಂಥ ಎಲ್ಲ ಕೆಲಸಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಮಾಮೂಲಿ ಕೆಲಸಗಳು, ಪ್ರತಿದಿನ ಮಾಡುವಂಥ ಕೆಲಸಗಳು. ಬೆಳಗ್ಗೆನೇ ಕಸದ ಗಾಡಿ ಬಂತು, ಒಣಕಸ ಹಾಗೆ ಹಸಿ ಕಸ ಎರಡೂ ಕೂಡ ಸಪ್ರೇಟ್ ಮಾಡಿ ಕಸದ ಗಾಡಿಗೆ ಕಸ ಹಾಕಿಬಿಟ್ಟು ಬಂದು ಇವಾಗ ಮನೆ ಹೊರಗಡೆ ಬಾಲ್ಕನಿನೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಪ್ರತಿದಿನ ಈ ಕೆಲಸನ ಮುಗಿಸಿನೇ ನಾನು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋಗ್ತೀನಿ. ಅವನಿಗೆ ಬ್ರೇಕ್ಫಾಸ್ಟ್ ಮಾಡಿ ಲಂಚ್ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿ ಅವ್ನಿಗೆ ತಿನ್ನಿಸಿ ಕಳಿಸ್ಕೊಡೋ ಅಂಥ ಕೆಲಸ ಮುಗಿದ್ರೆ ಅರ್ಧ ಕೆಲಸ ಮುಕ್ತಾಯ ಆದಂಗೆ ಆಗುತ್ತೆ. ಇನ್ನು ಇವಾಗ ಟಾಕ್ಸಿಕ್ ಪೀಪಲ್ಗಳನ್ನ ಕಂಡುಹಿಡಿಯೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಲ್ಲ, ಈ ಟಾಕ್ಸಿಕ್ ಪೀಪಲ್ಗಳಲ್ಲಿ ಮೊದಲನೇ ಅವರು ಸ್ವಾರ್ಥಿಗಳಾಗಿರ್ತಾರೆ. ಇವರ ಗುಣಲಕ್ಷಣ ಹೇಗಿರುತ್ತೆ ಅಂತಂದರೆ, ಇವರು ಅವ್ರ ಬಗ್ಗೆ ಮಾತ್ರನೇ ಯೋಚನೆ ಮಾಡ್ತಾ ಇರ್ತಾರೆ, ಬೇರೆಯವ್ರ ಬಗ್ಗೆ ಯಾರ ಬಗ್ಗೆನೂ ಕೂಡ ಸ್ವಲ್ಪನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇಂಥವರು ನಮಗೆ ಮಾತ್ರನೇ ಅಲ್ಲ, ನಮ್ಮ ಸುತ್ತಮುತ್ತಲೂ ಇರೋರ್ಗೂ ಕೂಡ ತುಂಬಾ ಡೇಂಜರ್ ಅಂತ ಹೇಳ್ಬೋದು. ನಮ್ಮಿಂದ ಯಾವುದಾದ್ರೂ ಒಂದು ಕೆಲಸ ಆಗೋವರೆಗೂ ಮಾತ್ರನೇ ನಮ್ಮ ಜೊತೆ ಒಳ್ಳೆ ಸ್ನೇಹಿತರಂತೆ ವರ್ತನೆ ಮಾಡಿ, ಅನಂತರ ನಮಗೆ ಅವರಿಂದ ಏನಾದರೂ ಹೆಲ್ಪ್ ಆಗಬೇಕು ಅನ್ನೋವಂಥ ಟೈಮಲ್ಲಿ ನಮ್ಮ ನಡು ನೀರಿನಲ್ಲಿ ಕೈ ಬಿಟ್ಟು ಹೊರಟೋಗ್ತಾರೆ. ಇಂಥವರಿಂದ ತುಂಬಾ ಹುಷಾರಾಗಿರಬೇಕು, ಹಾಗೆ ತುಂಬಾ ದೂರ ಇರೋದು ಕೂಡ ಬಹಳನೇ ಒಳ್ಳೆಯದು. ಇನ್ನು ಎರಡನೇ ರೀತಿಯಾದಂಥ ಟಾಕ್ಸಿಕ್ ಪೀಪಲ್ಗಳು ಯಾರು ಅಂತಂದರೆ ಅವಕಾಶವಾದಿಗಳು. ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ನಮ್ಮನ್ನು ಚೆನ್ನಾಗಿ ಬಳಸ್ಕೊಳ್ತಾರಲ್ಲ ಅವ್ರನ್ನೇ ನಾವು ಅವಕಾಶವಾದಿಗಳು ಅಂತ ಕರೆಯುವಂಥದ್ದು. ಇವ್ರು ಹೆಂಗೆ ಅಂತಂದರೆ ಪರಿಸ್ಥಿತಿಗೆ ತಕ್ಕಂತೆ ಬದಲಾಗ್ತಾ ಇರ್ತಾರೆ. ಸ್ವಲ್ಪನೂ ಹಿಂಜರಿಕೆ ಇಲ್ಲದೆ ನಿಮ್ಮನ್ನ ಯಾವುದೇ ಸಿಚುವೇಶನಲ್ಲೂ ಕೂಡ ಉಪಯೋಗಿಸ್ಕೋತಾ ಇರ್ತಾರೆ. ಅದೇ ನಾವು ಯಾವುದಾದ್ರೂ ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂತಂದರೆ ನಮ್ಮನ್ನ ಬಚಾವ್ ಮಾಡೋದಕ್ಕೆ ಸ್ವಲ್ಪನೂ ಕೂಡ ಪ್ರಯತ್ನ ಪಡೋದಿಲ್ಲ ಇಂಥವ್ರು. ಹಾಗಾಗಿ ಇಂಥವ್ರನ್ನ ಆದಷ್ಟು ದೂರ ಇಡೋದು ತುಂಬಾ ಒಳ್ಳೆಯದು. ಇನ್ನು ಮೂರನೇ ರೀತಿಯಾದಂಥ ಟಾಕ್ಸಿಕ್ ಪೀಪಲ್ಗಳು ಯಾರು ಗೊತ್ತಾ? ಯಾವುದೇ ಒಂದು ವಿಷಯಕ್ಕಾಗಿರ್ಬೋದು ಕೊರಗ್ತಾನೆ ಇರ್ತಾರೆ. ಇಂಥವರು ಅವರ ಫೇಲ್ಯೂರನ್ನು ಅಥವಾ ಅವರ ತಪ್ಪನ್ನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ.
ಅವರಿಂದನೇ ತಪ್ಪಾಗಿದ್ರೂ ಕೂಡ ಅದಕ್ಕೆ ಕಾರಣ ಬೇರೆಯವರು ಅಂತ ಹೇಳ್ತಾ ಇರ್ತಾರೆ. ಇವರಿಂದನೇ ಹಿಂಗಾಯಿತು, ನಾನೇನು ನಾನೇನು ತಪ್ಪು ಮಾಡಿಲ್ಲ, ಇವ್ರು ಹಿಂಗೆ ಮಾಡಿದ್ದಕ್ಕೆ ಹಿಂಗಾಯಿತು ಅಂತ ಬೇರೆಯವ್ರನ್ನ ದೂಷಣೆ ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ನಮಗಿಂತ ಯಾರಾದರೂ ಇನ್ನೊಬ್ಬರು ಬೆಳೀತಾ ಇದ್ದಾರೆ ಅಂತಂದರೆ ಅವ್ರನ್ನ ನೋಡಿ ತಡ್ಕೊಳ್ಳೋ ಅಂಥ ಶಕ್ತಿ ಇವ್ರಿಗಿರೋದಿಲ್ಲ. ಯಾರೋ ಪಕ್ಕದ ಮನೆಯವರು ಒಂದು ಹೊಸ ಕಾರ್ ತೊಗೊಂಡ್ಬಿಟ್ರು, ಯಾರೋ ನಮ್ಮ ಸಂಬಂಧಿಕರಲ್ಲಿ ಒಂದು ಮನೆ ಕಟ್ಬಿಟ್ರು ಅಂತ ಅಂದರೆ ಅದನ್ನು ನೋಡಿ ಇವ್ರಿಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಒಂಥರ ದುಃಖ ಪಡ್ತಾ ಇರ್ತಾರೆ. ಬೇರೆಯವರ ಗೆಲುವನ್ನು ನೋಡಿ ಸಹಿಸೋದಕ್ಕೆ ಆಗೋದಿಲ್ಲ, ಇಂತಹ ಒಂದು ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಇಂಥ ವ್ಯಕ್ತಿಗಳು ತುಂಬಾ ಡೇಂಜರು. ಹಾಗಾಗಿ ಈ ಥರದ ವ್ಯಕ್ತಿಗಳಿಂದ ತುಂಬಾ ದೂರ ಇರೋದು ಮುಖ್ಯ. ನಾಲ್ಕನೇ ರೀತಿಯಾದಂಥ ಟಾಕ್ಸಿಕ್ ಪೀಪಲ್ಗಳಿಗೆ ಯಾರು ಗೊತ್ತಾ? ಲೇಜಿ ಪೀಪಲ್, ಸೋಮಾರಿಗಳು ಅಂತ ಹೇಳ್ಬೋದು. ಲೇಜಿನೆಸ್ ಅನ್ನೋದು ನಮ್ಮನ್ನು ನಾವೇ ನಾಶ ಮಾಡ್ಕೊಳ್ಳೋದಕ್ಕೆ ಅಂತ ಬಳಸುವಂಥ ಒಂದು ಅಗೋಚರ ಅಸ್ತ್ರ ಅಂತ ಹೇಳ್ಬೋದು. ನಮ್ಮ ಯಶಸ್ಸಿಗೆ ಅಡ್ಡಿಯಾಗುವಂಥ ಪ್ರಮುಖ ಅಸ್ತ್ರನೇ ಈ ಸೋಮಾರಿತನ. ನಮ್ಮಲ್ಲಿ ತುಂಬ ಜನ ಈ ಸೋಮಾರಿತನವನ್ನು ಹೋಗಲಾಡಿಸ್ಬೇಕು ಅಂತ ತುಂಬ ದಿನಗಳಿಂದ ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಆದರೆ ಕೆಲವೊಂದು ಸೋಮಾರಿ ಜನಗಳು ಏನು ಮಾಡ್ತಾರೆ ಅಂತಂದರೆ ಅವ್ರ ಜೊತೆ ನಮ್ಮನ್ನು ಕೂಡ ಅವ್ರದ್ದೇ ಒಂದು ದಾರಿಗೆ ಎಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇವತ್ತೇನಾದರೂ ಆಗಲಿ ಈ ಕೆಲಸನ ಮಾಡಲೇಬೇಕು ಅಂತ ನಾವೇನಾದರೂ ಅವ್ರ ಮುಂದೆ ಹೇಳಿದ್ರೆ, ಅಯ್ಯೋ ಬಿಡೆ ಇವತ್ತೇನು ಮಾಡ್ತೀಯಾ, ನಾಳೆ ಮಾಡುವಂತೆ, ಇನ್ನೂ ಬೇಕಾದಷ್ಟು ಟೈಮ್ ಇದೆ, ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ತಾ ಇರ್ತಾರೆ. ಇಂಥ ಜನಗಳಿಂದನೂ ಕೂಡ ನಾವು ತುಂಬಾ ದೂರ ಇರಬೇಕು. ಯಾಕಂದರೆ ನಾಳೆ ಮಾಡೋ ಕೆಲಸನ ಇವತ್ತೇ ಮಾಡು, ಇವತ್ತು ಮಾಡೋದನ್ನು ಈಗಲೇ ಮಾಡು ಅಂತ ಒಂದು ಗಾದೆ ಮಾತಿದೆಯಲ್ವ. ನಾವು ನಮ್ಮ ಕೆಲಸನ ಮುಂದೂಡ್ತಾ ಹೋದರೆ ಆ ಕೆಲಸ ಖಂಡಿತವಾಗ್ಲೂ ಆಗೋದಿಲ್ಲ. ಹಾಗಾಗಿ ನಾವು ಎಂಥ ಜನಗಳ ಮಧ್ಯೆ ಇರಬೇಕು ಅಂದರೆ ನಮ್ಮನ್ನು ಅವರು ಮೋಟಿವೇಟ್ ಮಾಡಬೇಕು, ನಮ್ಮನ್ನು ಅವ್ರದ್ದೇ ಒಂದು ದಾರಿಗೆ ಸೇರಿಸ್ಕೊಳ್ಳೋವಂಥ ಜನಗಳ ಮಧ್ಯೆ ಖಂಡಿತವಾಗ್ಲೂ ಇರಬಾರ್ದು. ಇನ್ನು ಐದನೇ ರೀತಿಯಾದಂತಹ ಟಾಕ್ಸಿಕ್ ಪೀಪಲ್ಗಳು ಯಾರು ಅಂದರೆ ಅಹಂಕಾರಿಗಳು. ಅಹಂ ಅನ್ನೋದು ಅವರಲ್ಲಿ ತುಂಬಿರುತ್ತೆ. ಎಲ್ಲ ವಿಷಯದಲ್ಲೂ ಅವ್ರು ಹೇಳಿದ್ದೇ ಸರಿ, ಅವ್ರು ಹೇಳಿದ್ದನ್ನೇ ಒಪ್ಕೋಬೇಕು ಅಂಥ ಜನಗಳನ್ನು ಅಹಂಕಾರಿಗಳು ಅಂತ ಕರಿತೀವಿ ನಾವು. ಅವ್ರು ಎಷ್ಟೇ ತಪ್ಪು ಕೆಲಸಗಳನ್ನು ಮಾಡಿದ್ರೂ ಕೂಡ, ಕೆಟ್ಟ ಕೆಲಸಗಳನ್ನು ಮಾಡಿದ್ರೂ ಕೂಡ ಅವ್ರಿಗೆ ಪಶ್ಚಾತ್ತಾಪ ಅನ್ನೋದು ಒಂದು ಸ್ವಲ್ಪನೂ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ಇವ್ರು ಹೆಂಗೆ ಅಂತ ಅಂತಂದರೆ ಅವ್ರ ಜೊತೆ ಇರೋರು ಬೆಳೆಯೋದನ್ನು ಸ್ವಲ್ಪನೂ ಸಹಿಸೋದಿಲ್ಲ. ಜೊತೆಗೆ ಅವ್ರ ವಿರುದ್ಧವಾಗಿ ಒಂದು ಸ್ವಲ್ಪನೂ ಮಾತಾಡೋ ಹಾಗಿಲ್ಲ. ಜೊತೆಗೆ ಅವ್ರ ಮುಂದೆ ಇನ್ನೊಬ್ಬರನ್ನ ಹೊಗಳಿದ್ರೆ ಸಹಿಸ್ಕೊಳ್ಳೋದಿಲ್ಲ. ನೀನೇ ಗ್ರೇಟು, ನೀನು ಬಿಟ್ಟರೆ ಇಲ್ಲ ಅಂತ ಹೊಗಳ್ತಾ ಇರಬೇಕು ಅವ್ರನ್ನ. ಇಂಥ ಜನ ಹೇಗೆ ಅಂತಂದರೆ ಅವ್ರ ಸುತ್ತಮುತ್ತಲೂ ಇರೋ ಎಲ್ರಿಗೂ ಕೂಡ ಬರೀ ಕೆಟ್ಟದನ್ನೇ ಬಯಸ್ತಾ ಇರ್ತಾರೆ, ಒಳ್ಳೇದಾಗಲಿ ಅನ್ನೋ ಒಂದು ಮನಸ್ಥಿತಿನೇ ಅವ್ರಿಗೆ ಇರೋದಿಲ್ಲ. ಹಾಗಾಗಿ ಇಂಥವರಿಂದನೂ ಕೂಡ ಬಹಳನೇ ನಾವು ಅಂತರವನ್ನು ಕಂಡುಕೊಳ್ಳೋದು ತುಂಬಾ ಮುಖ್ಯ.
ಕೊನೆ ರೀತಿಯಾದಂತಹ ಟಾಕ್ಸಿಕ್ ಪೀಪಲ್ಗಳು ಯಾರು ಅಂತಂದರೆ ಬೇರೆಯವರಿಗೆ ಗೌರವವನ್ನು ಕೊಡದೇ ಇರುವಂತಹ ಜನಗಳು. ತುಂಬ ಸಲ ನಾವು ಮಾತಾಡ್ತಾ ಇರುವಾಗ ಕೆಲವೊಬ್ಬರು ಕೆಲವೊಬ್ಬರ ಬಗ್ಗೆ ತುಂಬ ಕೆಟ್ಟದಾಗಿ, ತುಂಬ ಹೀಯಾಳಿಸಿ ಮಾತಾಡೋ ಅಂಥದ್ದನ್ನು ನಾವು ಅಬ್ಸರ್ವ್ ಮಾಡಿರ್ತೀವಿ. ಆ ಮಾತಾಡ್ತಾ ಇರೋವಂಥ ವ್ಯಕ್ತಿಗಿಂತ ಅವ್ರು ಹೇಳ್ತಾ ಇರೋವಂಥ ವ್ಯಕ್ತಿಯ ವಯಸ್ಸು ಹೆಚ್ಚಾಗಿದ್ದರೂ ಕೂಡ ಅವ್ರನ್ನ ಒಂದು ಸ್ವಲ್ಪನೂ ಗೌರವ ಕೊಡದೆ ಅವ್ರ ಬಗ್ಗೆ ತುಂಬ ಕೆಟ್ಟ ಕೆಟ್ಟದಾಗಿ ನಿಷ್ಠೂರವಾಗಿ ಮಾತಾಡುವಂಥ ವ್ಯಕ್ತಿಗಳನ್ನು ನಾವು ಆದಷ್ಟು ದೂರ ಇಡಬೇಕು. ಇಂಥವ್ರು ಹೇಗೆ ಅಂತಂದರೆ ಕೇವಲ ಸಂಪತ್ತು, ಅವರ ಸ್ಥಾನಮಾನ ಅಥವಾ ಚೆನ್ನಾಗಿ ಸುಂದರವಾಗಿ ಇರೋವಂಥವ್ರಿಗೆ ಮಾತ್ರನೇ ಗೌರವವನ್ನು ಕೊಡ್ತಾ ಇರ್ತಾರೆ. ಅಂದರೆ ಅವ್ರು ಇಷ್ಟಪಡುವಂಥ, ಅವರು ಪ್ರೀತಿಸುವಂಥ ಜನಗಳಿಗೆ ಮಾತ್ರನೇ ಗೌರವವನ್ನು ಕೊಡ್ತಾ ಇರ್ತಾರೆ. ಇನ್ನು ಉಳಿದಿರೋವಂಥ ಜನ ಎಷ್ಟೇ ಒಳ್ಳೆಯವರಾಗಿರಲಿ, ಇವ್ರ ಕಣ್ಣಿಗೆ ಅವರು ಒಳ್ಳೆಯವರಾಗಿ ಕಾಣಿಸೋದೇ ಇಲ್ಲ, ಏನೋ ಒಂಥರ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ನಿಮ್ಮ ಮುಂದೆ ಬೇರೆಯವರನ್ನು ಹೀಯಾಳಿಸಿ ಗೌರವ ಕೊಡದೆ ಮಾತಾಡುವಂಥ ಈ ಜನ ನಿಮ್ಮ ಬಗ್ಗೆನೂ ನಿಮ್ಮ ಬೆನ್ನ ಹಿಂದೆ ಸ್ವಲ್ಪನೂ ಗೌರವ ಕೊಡದೆ ನಿಮ್ಮ ಬಗ್ಗೆ ಬೇಕಾಬಿಟ್ಟಿ ಮಾತುಗಳನ್ನು ಆಡಿರ್ತಾರೆ. ಹಾಗಾಗಿ ಇಂಥ ಜನಗಳಿಂದ ಆದಷ್ಟು ದೂರ ಇರೋದು ತುಂಬಾ ಒಳ್ಳೆಯದು. ಇಂಥವರು ಯಾವತ್ತೂ ಯಾರನ್ನೂ ಕೂಡ ಸರಿಸಮಾನವಾಗಿ ನೋಡೋದೇ ಇಲ್ಲ. ನಿಮ್ಮಲ್ಲಿ ತುಂಬಾ ಜನ ಇಂಥ ಜನಗಳಿಂದ ಸಾಕಷ್ಟು ನೋವುಗಳನ್ನು ನಿಮ್ಮ ಜೀವನದಲ್ಲಿ ಪಟ್ಟಿರ್ತೀರ. ಅಷ್ಟೇ ಅಲ್ಲ, ಈ ವಿಡಿಯೋನ ನೋಡ್ತಾ ಇರುವಂಥ ತುಂಬ ಜನಗಳಲ್ಲಿ ನಾನಿವಾಗ ಹೇಳ್ದಂಥ ಕೆಲವೊಂದು ಗುಣಲಕ್ಷಣಗಳು ಇದ್ದರೂ ಇರ್ಬೋದು, ಒಂದೋ ಎರಡೋ ಗುಣಲಕ್ಷಣಗಳು ನಿಮ್ಮಲ್ಲಿ ಇದ್ದರೂ ಕೂಡ ಅವುಗಳನ್ನು ಸರಿ ಮಾಡಿಕೊಂಡು ಜೀವನದಲ್ಲಿ ಮುನ್ನಡೆದ್ರೆ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ನೀವು ಕಾಣ್ಬೋದು. ನೋಡಿ, ನಮ್ಮ ಜೀವನದಲ್ಲಿ ಇನ್ನೊಬ್ಬರಿಗೆ ಯಾವುದೇ ರೀತಿಯಾದಂಥ ಹೆಲ್ಪ್ ಮಾಡದೇ ಇದ್ದರೂ ಪರವಾಗಿಲ್ಲ, ಅವ್ರಿಗೆ ಸಹಾಯ ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ನಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸೋಣ ಅಂತ ಈ ಮೂಲಕ ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಜನ ಇರ್ತಾರೆ ನಮ್ಮ ಜೀವನದಲ್ಲಿ, ನಮ್ಮ ಸುತ್ತಮುತ್ತ ಸಾಕಷ್ಟು ಜನಗಳು ನಮ್ಮ ಏಳಿಗೆ ಸಹಿಸದೇ ಇರೋವಂಥವ್ರು, ನಮ್ಮನ್ನು ನೋಡಿ ಹೊಟ್ಟೆ ಉರಿ ಪಟ್ಕೊಳ್ಳೋ ಅಂಥವ್ರು, ಹೀಗೆ ಸಾಕಷ್ಟು ಜನರು ಇರ್ತಾರೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಕೂತ್ಕೊಂಡ್ರೆ ನಮ್ಮ ಜೀವನನೇ ಹಾಳಾಗೋದು. ಹಾಗಾಗಿ ಇಂಥವ್ರನ್ನೆಲ್ಲ ಆದಷ್ಟು ದೂರ ಇಟ್ಟು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸೋದ್ರ ಬಗ್ಗೆ ಗಮನ ಕೊಡಿ. ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಒಂದು ಸ್ವಲ್ಪನೂ ನಮಗೆ ಉಪಯೋಗ ಆಗೋದಿಲ್ಲ, ಇದರಿಂದ ನಮ್ಮ ಟೈಮೇ ವೇಸ್ಟ್ ಆಗೋದು. ಇನ್ನು ವ್ಲಾಗ್ಗೆ ವಾಪಸ್ ಬರೋದಾದರೆ, ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಶಾವಿಗೆ ಬಾತ್ ಮಾಡಿದ್ದೆ. ನನ್ನ ಮಗನಿಗೆ ಶಾವಿಗೆ ಬಾತ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವನು ಅದನ್ನೇ ಲಂಚ್ ಬಾಕ್ಸ್ಗೂ ಕೂಡ ತೊಗೊಂಡು ಹೋಗ್ತಾ ಇದ್ದಾನೆ. ಬೆಳಗ್ಗೆ ಮಕ್ಕಳು ಮನೆಯಿಂದ ಸ್ಕೂಲ್ಗೆ ಹೊರಡೋವರೆಗೂ ಒಂಥರ ಗಡಿಬಿಡಿ ಸಮಯ ಅಂತ ಹೇಳ್ಬೋದು. ಅವ್ರಿಗೊಂದು ಸಲ ಎಲ್ಲ ರೆಡಿ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ರೆ ಅಲ್ಲಿಗೆ ಅರ್ಧ ಕೆಲಸ ಮುಗ್ದಂಗಾಗತ್ತೆ. ಇನ್ನು ಮಿಕ್ಕಿರೋವಂಥ ಕೆಲಸನ ನಿಧಾನವಾಗಿ ಮಾಡ್ಕೊಳ್ಬೋದು ನಾವು.
ಇವತ್ತು ಅವ್ನ ಲಂಚ್ ಬಾಕ್ಸ್ಗೆ ಮೂಸಂಬಿ ಹಣ್ಣು ಹಾಗೆ ಶಾವಿಗೆ ಬಾತನ್ನು ಹಾಕಿದ್ದೆ. ಹಾಗೆ ಬೆಳಗ್ಗೆ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಡ್ರ್ಯಾಗನ್ ಫ್ರೂಟ್ ತೊಗೊಂಡು ಬಂದಿದ್ರು, ಅದನ್ನು ಕಟ್ ಮಾಡಿದ್ದೆ. ಹಣ್ಣನ್ನು ಕಟ್ ಮಾಡಿದ್ಮೇಲೆ ಈ ರೀತಿ ಸಿಪ್ಪೆ ಹಾಗೇ ಇತ್ತು. ಅದರೊಳಗಡೆ ಇರುವಂಥ ಪಲ್ಪನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಮುಖಕ್ಕೆಲ್ಲ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ನ್ಯಾಚುರಲ್ ಫ್ರೂಟ್ಗಳಲ್ಲಿ ನಮ್ಮ ಸ್ಕಿನ್ಗೆ ಬೇಕಾಗುವಂಥ ತುಂಬಾ ಪೋಷಕಾಂಶಗಳಿರುತ್ತೆ. ಏನೂ ಇಲ್ಲದೇ ಇದ್ದರೂ ಕೂಡ ಈ ರೀತಿ ಕೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಿ ಮುಖದಲ್ಲಿ ಗ್ಲೋ ಬರುತ್ತೆ. ಬರೀ ಡ್ರ್ಯಾಗನ್ ಫ್ರೂಟ್ ಅಂತಲೇ ಅಲ್ಲ, ನಾವು ಟೊಮೆಟೊ ಹಣ್ಣನ್ನು ಕಟ್ ಮಾಡ್ತೀವಲ್ವ, ಅದನ್ನು ಸ್ವಲ್ಪ ಕೈಯಲ್ಲೆಲ್ಲ ಅಂಟ್ಕೊಂಡಿರೋ ಅಂಥ ರಸನ ಹಚ್ಕೊಂಡ್ರು ಸಾಕು. ನಿಂಬೆ ರಸ, ಕಿತ್ತಳೆ ಹಣ್ಣಿನ ರಸ, ಮೂಸಂಬಿ ರಸ, ಇದರಲ್ಲೆಲ್ಲ ಸಿಟ್ರಿಕ್ ಅಂಶ ಜಾಸ್ತಿ ಇರೋದ್ರಿಂದ ಮುಖ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ಹೀಗೆ ಯಾವುದೋ ಒಂದು ಪಾಡ್ಕ್ಯಾಸ್ಟ್ ನೋಡ್ತಾ ಇರುವಾಗ ಒಬ್ಬರು ಹೇಳಿದರು, ಹಾಗಾಗಿ ನಾನು ಕೂಡ ಯಾಕೆ ವೇಸ್ಟ್ ಮಾಡೋದು ಅಂತ ಹಚ್ಕೊಂಡೆ. ಇನ್ನು ಮಿಕ್ಕಿರೋ ಅಂಥ ಹಣ್ಣನ್ನು ಕಟ್ ಮಾಡಿ ಇವಾಗ ತಿಂತಾಯಿದ್ದೀವಿ. ಈ ಡ್ರ್ಯಾಗನ್ ಫ್ರೂಟ್ ಹಣ್ಣನ್ನು ಅಂಗಡಿಯಿಂದ ತೊಗೊಂಡು ಬಂದಿದ್ದು. ಇನ್ನೂ ಎರಡು ಡ್ರ್ಯಾಗನ್ ಫ್ರೂಟ್ ನಮ್ಮ ಟೆರೇಸ್ ಮೇಲೆ ಗಿಡದಲ್ಲೇ ಇದೆ. ಅದು ಹಣ್ಣಾಗಿಲ್ಲ, ಇನ್ನೂ ಕಾಯಾಗಿದೆ. ಇನ್ನೊಂದು ಫಿಫ್ಟೀನ್ ಡೇಸ್ಗೆಲ್ಲ ಹಣ್ಣಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಟೇಸ್ಟ್ ನೋಡಬೇಕು, ಯಾವ ಕಲರ್ ಇದೆ ಅಂತಲೂ ಕೂಡ ನೋಡಬೇಕು. ಇದು ಪಿಂಕ್ ಕಲರ್ ಇದೆ, ಆದರೆ ನಮ್ಮ ಗಿಡದ್ದು ಯಾವ ಕಲರ್ ಅಂತ ಗೊತ್ತಿಲ್ಲ ಇನ್ನು. ಮೇ ಬಿ ವೈಟ್ ಅಥವಾ ಪಿಂಕ್ ಎರಡು ಕಲರಲ್ಲಿ ಒಂದು ಕಲರ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ಏನೇನೋ ಜಂಕ್ ಫುಡ್ಗಳನ್ನು ಕೊಡೋದ್ರ ಬದಲು ಈ ರೀತಿ ಫ್ರೆಶ್ ಕಟ್ ಮಾಡಿರುವಂಥ ಫ್ರೂಟ್ಸು, ವೆಜಿಟೇಬಲ್ಸ್ ಕೊಡೋದ್ರಿಂದ ಅವ್ರ ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳು ಸಿಗತ್ತೆ. ಹಾಗೆ ಮಕ್ಕಳ ನೆಪದಲ್ಲಿ ನಾವು ಕೂಡ ಅವಾಗೊಂದು ಇವಾಗೊಂದು ಹಣ್ಣನ್ನು ತರಕಾರಿನ ತಿನ್ನೋದ್ರಿಂದ ನಮಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಮುಖಕ್ಕೆ ಆ ರೀತಿ ಹಣ್ಣಿನ ರಸವನ್ನು ಹಚ್ಕೊಂಡಿದ್ದ ನಂತರ ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಅದನ್ನು ವಾಶ್ ಮಾಡಿಕೊಂಡು ಅದಾದಮೇಲೆ ನನ್ನ ಮಗ ಹೋದ್ಮೇಲೆ ನನ್ನ ಮ್ಯಾಂಡೇಟ್ರಿ ಕೆಲಸ ಅಂತಂದರೆ ಟೆರೆಸ್ ಮೇಲೆ ಬಂದು ಗಿಡಗಳಿಗೆ ನೀರು ಹಾಕೋದಿದ್ರೆ ಹಾಕಿ ಹೂಗಳನ್ನೆಲ್ಲ ಕಿತ್ಕೊಂಡು ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋವಂಥ ಕೆಲಸ ಇರುತ್ತೆ. ಹಾಗಾಗಿ ಇವಾಗ ಟೆರೆಸ್ ಮೇಲೆ ಬಂದು ಎಲ್ಲ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ಪ್ರತಿದಿನ ಏನು ನೀರು ಹಾಕೋದಕ್ಕೆ ಹೋಗಲ್ಲ, ದಿನ ಬಿಟ್ಟು ದಿನ ಹಾಕ್ತೀನಿ. ಮಳೆ ಏನಾದರೂ ಬಂದರೆ ಮೂರು ದಿವ್ಸಕ್ಕೊಂದ್ಸಲ ನೀರು ಹಾಕ್ತೀನಿ. ಗಿಡದಲ್ಲೇ ಫ್ರೆಶ್ ಆಗಿರುವಂಥ ಹಣ್ಣುಗಳು, ಹೂಗಳು, ತರಕಾರಿಗಳನ್ನು ಬೆಳ್ಕೊಂಡು ತಿನ್ನೋದ್ರು ಸುಖ ಬೇರೆದ್ರಲ್ಲಿಲ್ಲ ಅಂತ ಅನಿಸುತ್ತೆ. ಗಿಡದಲ್ಲಿ ಒಂದೇ ಹೂ ಬಿಡಲಿ ಅಥವಾ ಒಂದೇ ಹಣ್ಣು ಬಿಡಲಿ, ಅದರ ರುಚಿ ಹೆಚ್ಚು. ಹಾಗೆ ಅದನ್ನು ಯಾವುದೇ ಕೆಮಿಕಲ್ ಇಲ್ಲದೆ ನಾವು ಬೆಳೆದಿರ್ತೀವಿ ಅನ್ನೋ ಒಂದು ಸಂತೋಷ ನಮಗಿರುತ್ತೆ, ಯಾವುದೇ ಕೆಮಿಕಲ್ನ ನಾವು ತಿಂತಾ ಇಲ್ಲಪ್ಪ ಅಂತ. ಇವಾಗ ಎಲ್ಲ ಗಿಡಗಳಿಗೆ ನೀರು ಹಾಕಿ ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಮನೆಗೆ ಹೋದೆ. ಸುಮಾರು ಕನಕಾಂಬ್ರ ಹೂಗಳು ಸಿಕ್ಕಿದೆ. ಇದನ್ನೆಲ್ಲ ಒಂದೇ ದಿವಸಕ್ಕೆ ಕಟ್ಟಲ್ಲ ನಾನು, ಸುಮಾರು ಒಂದು ಎರಡು ಮೂರು ದಿವ್ಸದ ಸೇರಿ ಕಟ್ಟಿದ್ರೆ ಒಂದು ಮೊಳದಷ್ಟು ಆಗುತ್ತೆ. ನನಗೆ ಶುಕ್ರವಾರದ ಪೂಜೆಗಾಗತ್ತೆ. ಕನಕಾಂಬ್ರ ಮಲ್ಲಿಗೆ ಹೂವನ್ನೆಲ್ಲ ಒಂದು ಕವರ್ಗೆ ಹಾಕಿ ಕಟ್ಟಿ ಫ್ರಿಜ್ಜಲ್ಲಿ ಇಡ್ತೀನಿ. ಇನ್ನು ಮಿಕ್ಕಿರುವಂಥ ದಾಸವಾಳ ಹೂಗಳು ಇವತ್ತೇ ಬಾಡೋಗೋದ್ರಿಂದ ದೇವ್ರ ಫೋಟೋಗಳಿಗಿಟ್ಟು ಪೂಜೆಯನ್ನು ಮಾಡಿಬಿಡ್ತೀನಿ. ಹೂವನ್ನೆಲ್ಲ ಎತ್ತಿಟ್ಟ ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಸಿಂಪಲ್ಲಾಗಿ ನಮ್ಮದ್ರ ಗಿಡದಲ್ಲೇ ಸಿಕ್ಕಿರುವಂಥ ಹೂಗಳನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.